Hi everyone, welcome to Knowledge Prapancha. In this video, quiz questions with answer. ಅತ್ಯಂತ ಹೆಚ್ಚು ಪ್ರಕಾಶಮಾನವಾದ ನಕ್ಷತ್ರ ಯಾವುದು? Option A Sirius, option B Dhruva, option C Proxima Centauri, option D Alpha Centauri. Correct answer Sirius. ಗ್ರಹವು ಕಾಂತಕ್ಷೇತ್ರ ಹೊಂದಿರಲು ಇರುವ ಕಾರಣವೇನು? ಆಪ್ಷನ್ ಎ ಡೈನಮೋ ಪರಿಣಾಮ, ಆಪ್ಷನ್ ಬಿ ಡಾಪ್ಲರ್ ಪರಿಣಾಮ, ಆಪ್ಷನ್ ಸಿ ದ್ಯುತಿ ವಿದ್ಯುತ್ ಪರಿಣಾಮ, ಆಪ್ಷನ್ ಡಿ ತನ್ನ ಅಕ್ಷದ ಮೇಲಿನ ಅದರ ಭ್ರಮಣೆ. ಕರೆಕ್ಟ್ ಆನ್ಸರ್ ಡೈನಮೋ ಪರಿಣಾಮ. ಆಧುನಿಕ ಕರ್ನಾಟಕದ ಹಿಂದುಳಿದ ವರ್ಗಗಳ ನೇತಾರ ಯಾರು? Option A S Nijalingappa, option B B Basavalingappa, option C K Hanumanthaiah, option D D Devaraj Urs. Correct answer is D Devaraj Urs. Optical fibre dash ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತವೆ. ಆಪ್ಷನ್ ಎ ವಕ್ರೀಭವನ, ಆಪ್ಷನ್ ಬಿ ವ್ಯತಿಕರಣ, option C scattering, option D ಒಟ್ಟು ಆಂತರಿಕ ಪ್ರತಿಫಲನ. ಕರೆಕ್ಟ್ ಆನ್ಸರ್ is ಒಟ್ಟು ಆಂತರಿಕ ಪ್ರತಿಫಲನ. ಈ ಕೆಳಗಿನವುಗಳಲ್ಲಿ ಲಾಫಿಂಗ್ ಗ್ಯಾಸ್ ಯಾವುದು? Option A sulphur dioxide, option B hydrogen peroxide, option C nitrous oxide, option D ಇಂಗಾಲದ ಡೈಆಕ್ಸೈಡ್. ಕರೆಕ್ಟ್ ಆನ್ಸರ್ ನೈಟ್ರಸ್ ಆಕ್ಸೈಡ್. ಡೆಕ್ಸ್ಟ್ರೋಸ್ನ ಇನ್ನೊಂದು ಹೆಸರು? Option A sucrose, option B lactose, option C maltose, option D glucose. Correct answer glucose. Anemophily ಎಂಬ ಪರಾಗಸ್ಪರ್ಶ ಯಾವುದರಿಂದ ಆಗುತ್ತದೆ? ಆಪ್ಷನ್ ಎ ನೀರು, ಆಪ್ಷನ್ ಬಿ ಕ್ರಿಮಿಕೀಟಗಳು, ಆಪ್ಷನ್ ಸಿ ಬಾವುಲಿ, ಆಪ್ಷನ್ ಡಿ ಗಾಳಿ. ಕರೆಕ್ಟ್ ಆನ್ಸರ್ ಗಾಳಿ.
ಅಂಡಾಶಯದ ಮಾನವ ಮೊಟ್ಟೆ ಬಿಡುಗಡೆಯಾದಾಗ ಯಾವುದು ಇರುತ್ತದೆ? ಆಪ್ಷನ್ ಎ ಒಂದು ವೈ ಕ್ರೋಮೋಸೋಮ್, ಆಪ್ಷನ್ ಬಿ ಒಂದು ಎಕ್ಸ್ ಕ್ರೋಮೋಸೋಮ್, ಆಪ್ಷನ್ ಸಿ ಎರಡು X chromosome, option D XY ಕ್ರೋಮೋಸೋಮ್ಗಳು. Correct answer is ಒಂದು ಎಕ್ಸ್ ಕ್ರೋಮೋಸೋಮ್.